ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel Bhuvi Kannada Vlogs. ಇವತ್ತಿನ ವ್ಲಾಗ್ನಲ್ಲಿ ನಮ್ಮೆಲ್ಲರ ಮೆಚ್ಚಿನ ಗುರುಗಳಾದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಮಹಿಮೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಶೇರ್ ಮಾಡಿದಂತಹ ದಿವ್ಯಾ ಅವರಿಗೆ ತುಂಬಾ thanks. Divya ಅವರು ಮದುವೆ ಆಗಿ 1 ವರ್ಷದ ನಂತರ ಪ್ರೆಗ್ನೆಂಟ್ ಆಗ್ತಾರೆ. ಆದರೆ 2 ಮಂತ್ಸ್ 3 ಮಂತ್ಸ್ಗೆಲ್ಲ ಅಬಾರ್ಷನ್ ಆಗ್ತಾ ಇರುತ್ತೆ. ಹೀಗೆ 2-3 ಸಲ ಆಗಿರುತ್ತೆ. ಆಗ ಅವರು ಸಂಕಲ್ಪ ಮಾಡ್ಕೊಳ್ತಾರೆ ರಾಯರ ಹತ್ತಿರ. ಹೀಗೆ ಒಂದು ಗುರುವಾರ ರಾಯರಿಗೆ ಪೂಜೆ ಮಾಡಿ ಆರೋಗ್ಯವಾದ ಒಂದು ಮಗು ಆದರೆ ಏನೂ ತೊಂದರೆ ಇಲ್ದಲೇ ಮಂತ್ರಾಲಯಕ್ಕೆ ಬಂದು ಹೆಜ್ಜೆ ನಮಸ್ಕಾರ ಹಾಕ್ತೀನಿ ಅಂತ. ಇನ್ನು ದಿವ್ಯಾ ಅವರ ಕುಟುಂಬದವರೆಲ್ಲ ರಾಯರ ಭಕ್ತರೇ ಆಗಿರ್ತಾರೆ. ಪ್ರತಿನಿತ್ಯ ರಾಯರನ್ನು ಪೂಜೆ ಮಾಡ್ತಾ ಇರ್ತಾರೆ. ಗುರುವಾರ ದಿನದಂದು ರಾಯರ ಮಠಕ್ಕೆ ಹೋಗ್ತಾ ಇರ್ತಾರೆ. ಅವರ ಕೈಯಲ್ಲಾದ ರಾಯರ ಸೇವೆಗಳನ್ನು ಮಾಡ್ತಾ ಇರ್ತಾರೆ. ಹೀಗೆ ಸಂಕಲ್ಪ ಅಥವಾ ಹರಕೆ ಮಾಡ್ಕೊಂಡ ನಂತರ 2-3 ತಿಂಗಳು ಕಳೆಯುತ್ತೆ, ಮತ್ತು ಪ್ರೆಗ್ನೆಂಟ್ ಆಗ್ತಾರೆ. ಏನೂ ತೊಂದರೆ ಆಗೋದಿಲ್ಲ. ಆರೋಗ್ಯವಾಗಿರುವಂಥ ಒಂದು ಹೆಣ್ಣು ಮಗು ಹುಟ್ಟುತ್ತೆ. ಆ ಹೆಣ್ಣು ಮಗು ನಮ್ಮ ರಾಯರ ವಾರ ಗುರುವಾರ ದಿನದಂದೇ ಜನನವಾಗುತ್ತೆ. ಅದಕ್ಕೆ ಹೇಳೋದು, ರಾಯರನ್ನು ನಂಬಿದವರನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಇದು ಒಂದು ಉದಾಹರಣೆ ಅಂತಲೇ ಹೇಳ್ಬೋದು. ಇದೇ ರೀತಿ ಎಷ್ಟೋ ಜನಕ್ಕೆ ರಾಯರಿಗೆ ಹರಕೆ ಮಾಡ್ಕೊಂಡ ಮೇಲೆ ಮಕ್ಕಳಿಲ್ಲದವರಿಗೂ ಕೂಡ ಮಕ್ಕಳಾಗಿದೆ. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ರಾಯರ ಮೇಲೆ ನಂಬಿಕೆ ಇರಬೇಕು, ಅವರ ಮೇಲೆ ಶ್ರದ್ಧೆ ಭಕ್ತಿ ಇರಬೇಕು. ಪ್ರತಿಯೊಬ್ಬ ರಾಯರ ಭಕ್ತರ ಜೀವನದಲ್ಲೂ ಕೂಡ ಪವಾಡಗಳಾಗಿರುತ್ತೆ. ಅವರ ಮಹಿಮೆ ಏನು ಅನ್ನೋದು ಅವರಿಗೆ ತಿಳಿದಿರುತ್ತೆ. ನನ್ನ ಜೀವನದಲ್ಲೂ ಕೂಡ ರಾಯರ ಮಹಿಮೆಗಳು ತುಂಬ ಆಗಿದೆ. ಮುಂದಿನ ದಿನಗಳಲ್ಲಿ ನನ್ನ ಜೀವನದಲ್ಲೂ ಆದಂಥ ಮಹಿಮೆ ಅಥವಾ ಪವಾಡಗಳ ಬಗ್ಗೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ರಾಯರ ಭಕ್ತರು ನಮ್ಮ ಸುತ್ತಮುತ್ತ ಅಲ್ಲದೆ ದೇಶ ವಿದೇಶದಲ್ಲೂ ಕೂಡ ಇದ್ದಾರೆ. ನಮ್ಮ ರಾಘವೇಂದ್ರ ಗುರುಗಳನ್ನು ಅಗಮ್ಯ ಮಹಿಮರು, ಕಲಿಯುಗದ ಕಾಮಧೇನು ಅಂತ ಅದಕ್ಕೆ ಹೇಳೋದು. ಇನ್ನು ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.